Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಸೆಷನಲ್ಲಿ ನಾವು K SET general paper unit ten K SET general ಪೇಪರಲ್ಲಿ tenth ಯೂನಿಟನ್ನು start ಮಾಡಿದ್ವಿ. ಸೊ ಟೆಂತ್ ಯೂನಿಟಲ್ಲಿ ನಾವು ಹೈಯರ್ ಎಜುಕೇಷನ್ ಸಿಸ್ಟಮ್ ಅಲ್ವಾ, ಈ ಹೈಯರ್ ಎಜುಕೇಷನ್ ಸಿಸ್ಟಮದ ಬಗ್ಗೆ ಇದು ಎರಡನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ರು ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬರ್ರಿ. ಓಕೆ, ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದೆಯೋ ಸೊ ಲೈಕ್ ಬಟನನ್ನು ಒತ್ತಿ ನೆಕ್ಸ್ಟು ಹೈ ಪಾಯಿಂಟ್ಸ್ಗಳನ್ನು ನೀಡ್ತಾ ಬನ್ನಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಸ್ವತಂತ್ರೋತ್ತರ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಸಂಶೋಧನೆಯ ಉಗಮ ಹೇಗಾಯಿತು ಅಂತ ನೋಡ್ತಾ ಹೋಗೋಣ. ನಾವು ಲಾಸ್ಟ್ ಕ್ಲಾಸದ ಲಾಸ್ಟ್ ಕ್ಲಾಸಲ್ಲಿ ಈ ಪ್ರಾಚೀನ ಭಾರತದಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗೆ ಹೇಗೆಲ್ಲ ಉಗಮವಾಯಿತು ಅನ್ನೋದನ್ನು ಡಿಸ್ಕಸ್ ಮಾಡಿದ್ವಿ. ಸೊ ಲಾಸ್ಟ್ ಅಥವಾ ಸೀರೀಸ್ ಒನ್ನಿಂದ ನೀವು ಕ್ಲಾಸಸನ್ನು ನೋಡ್ತಾ ಬರ್ರಿ. ಇವತ್ತಿನ ಕ್ಲಾಸಲ್ಲಿ ನಾವು ಸ್ವತಂತ್ರೋತ್ತರ ಭಾರತ ಅಂದರೆ ಈ ಭಾರತ ಸ್ವತಂತ್ರಗೊಂಡ ನಂತರದಲ್ಲಿ ಕೆಲವೊಂದಷ್ಟು ಉನ್ನತ ಈ ಹೈಯರ್ ಎಜುಕೇಷನ್ಗೆ ಬೇಕಾಗಿರ್ತಕ್ಕಂತಹ ಒಂದಷ್ಟು ಶಿಫಾರಸುಗಳು ಬಂದು ಅಲ್ವಾ, ನಮ್ಮ ಈ ಹೈಯರ್ ಎಜುಕೇಷನನ್ನು ಸುಧಾರಣೆ ಮಾಡಬೇಕು ಅಂತಲೇ ಬಂದಿರತಕ್ಕಂಥ ಒಂದಷ್ಟು ಆಯೋಗಗಳು ಶಿಫಾರಸುಗಳನ್ನು ಇವತ್ತಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಫಸ್ಟ್ ಹೈಯರ್ ಎಜುಕೇಷನ್ ಅಂದರೆ ಏನು? ಓಕೆ, ಹೈಯರ್ ಎಜುಕೇಷನ್ ಅಂದರೆ ಸಾಮಾನ್ಯವಾಗಿ ನಾವು ಮಾಧ್ಯಮಿಕ ಶಿಕ್ಷಣದ ನಂತರದ, ನೋಡಿ ಮಾಧ್ಯಮಿಕ ಶಿಕ್ಷಣದ ನಂತರ ಅಂದರೆ ಈ ಪಿ ಯು ಸಿ ಮುಗಿದ ನಂತರದ ಪಿ ಯು ಸಿ ಮುಗಿದ ನಂತರದ ಶಿಕ್ಷಣ ವ್ಯವಸ್ಥೆಯನ್ನು ನಾವು ಹೈಯರ್ ಎಜುಕೇಷನ್ ಅಂತ ಕರಿತೀವಿ. ಅದು post graduation sorry post secondary ಅಂತೇಳಿ ಈ ಶಿಕ್ಷಣ ನಾವು ಉನ್ನತ ಶಿಕ್ಷಣ ಅಂತ ಕೂಡ ಕರಿತೀವಿ. ಈ ಉನ್ನತ ಶಿಕ್ಷಣವು ಪದವಿ ಗ್ರ್ಯಾಜುಯೇಷನ್ ಮಟ್ಟದ್ದಿರ್ಬೋದು, ಸ್ನಾತಕೋತ್ತರ ಪದವಿ, ಪೋಸ್ಟ್ ಗ್ರ್ಯಾಜುಯೇಷನ್ ಮಟ್ಟದ್ದಿರ್ಬೋದು, ನೆಕ್ಸ್ಟು ಡಾಕ್ಟರೇಟ್ ಪದವಿ ಅಥವಾ ಈ ಶಿಕ್ಷಣವನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವುದು ಅಂದರೆ that is higher education. ಇದು ಸಂಸ್ಥೆಗಳ ಹಾಗೂ ಕಾರ್ಯಕ್ರಮಗಳ ಶ್ರೇಣಿಯನ್ನು ಒಳಗೊಂಡಿರುತ್ತೆ. ನೋಡಿ, ಎ ಗ್ರೇಡ್ ಬಿ ಗ್ರೇಡ್ ಅಂತ ಹೇಳಿರುತ್ತಲ್ಲ. ನೆಕ್ಸ್ಟ್ ಇದು ಸಂಸ್ಥೆಗಳ ಹಾಗೂ ಕಾರ್ಯಕ್ರಮಗಳ ಶ್ರೇಣಿಯನ್ನು ಒಳಗೊಂಡಿರುತ್ತೆ. ಇನ್ಸ್ಟಿಟ್ಯೂಷನ್ ಆ್ಯಂಡ್ ಪ್ರೋಗ್ರಾಮ್ಸ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಹೈಯರ್ ಎಜುಕೇಷನ್ ಆಗಿರುತ್ತೆ. ಈ ಸಂಸ್ಥೆಗಳು ಸಾಮಾನ್ಯ ಶಿಕ್ಷಣ, ವಿಶೇಷ ಶಿಕ್ಷಣ, ವೃತ್ತಿಪರ ಶಿಕ್ಷಣ ಹಾಗೂ ಸಂಶೋಧನೆಯನ್ನು ಒಳಗೊಂಡಿರ್ತಕ್ಕಂಥದ್ದು. ಈಗ ಆಲ್ಮೋಸ್ಟ್ ನಾವು ಸಾಮಾನ್ಯ ಶಿಕ್ಷಣವನ್ನು ನೋಡ್ತೀವಿ. ಓಕೆ, ಸ್ಪೆಷಲ್ ಎಜುಕೇಷನ್ ಕೂಡ ಇರುತ್ತೆ. ಓಕೆ, ನೆಕ್ಸ್ಟು ಈ ವೃತ್ತಿಪರ ಕೋರ್ಸ್ಗಳಂತೇನು ಕರಿತೀವಿ, ಇವುಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಸಂಶೋಧನೆಯನ್ನು ಕೂಡ ಒಳಗೊಂಡಿರ್ತದೆ. ಈಗ ಯಾವುದೇ ಒಂದು ಪೋಸ್ಟ್ ಗ್ರಾಜ್ಯುಯೇಷನ್ಗೆ ನಾವು ಜಾಯ್ನ್ ಆಗಿದ್ದೀವಿ ಅಂದಾಗ ಅಲ್ಲಿ ಸಹ ನಾವು ಏನು ಮಾಡಬೇಕು, ಏನು ಥೀಸಸನ್ನು ಮಾಡಲೇಬೇಕಾಗುತ್ತೆ. ನೆಕ್ಸ್ಟು ನಾವು ಡಾಕ್ಟರೇಟ್ ಪದವಿಯನ್ನು ಪಡಿಬೇಕು ಅಂದರೆ ಅಲ್ಲಿ ಸಹ ನಾವೇನು ಮಾಡಬೇಕು, ಪಿ ಎಚ್ ಡಿಗೆ ಅಂತೇಳಿ ಒಂದು ಸಂಶೋಧನೆಯನ್ನು ಕೈ ಕಂಪಲ್ಸರಿಯಾಗಿ ಕೈಗೊಳ್ಳಲೇಬೇಕಾಗುತ್ತೆ. ಸೊ ಇಂತಹ ಹೈಯರ್ ಎಜುಕೇಷನಲ್ಲಿ ಸಂಶೋಧನೆ ಅನ್ನೋದು ಕಂಪಲ್ಸರಿ ಇದ್ದೇ ಇರುತ್ತೆ. ಅವನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವುದು ಅಂದರೆ that is higher education. ವಿವಿಧ ಪ್ರಕಾರದ ವಿಶ್ವವಿದ್ಯಾಲಯದ ಮಟ್ಟದ ಸಂಸ್ಥೆಗಳಿರ್ಬೋದು, ಅಂದರೆ ಈ ಕೇಂದ್ರೀಯ ವಿಶ್ವವಿದ್ಯಾಲಯ ಇರ್ಬೋದು, ನಮ್ಮ ರಾಜ್ಯದಲ್ಲಿ ರಾಜ್ಯ ವಿಶ್ವವಿದ್ಯಾಲಯ, ಅಷ್ಟೇ ಅಲ್ಲದೆ ಈ ಖಾಸಗಿ ವಿಶ್ವವಿದ್ಯಾಲಯಗಳು, I I ಟಿಗಳು, ಎನ್ ಐ ಟಿಗಳು, I I ಎಮ್ಗಳು, next I I S ಇಗಳು, ನೋಡಿ I I S E ಆರ್ಗಳು ಉನ್ನತ ಶಿಕ್ಷಣದ ಆಯೋಗಗಳಾಗಿವೆ. ಈ ಇಷ್ಟು ಉನ್ನತ ಶಿಕ್ಷಣದ ಆಯೋಗಗಳಲ್ಲಿ ಸಹ ನಾವು ಹೈಯರ್ ಎಜುಕೇಷನನ್ನು ಪಡಿಬಹುದು. ಅಲ್ಲಿ ಯಾವುದೇ ಯಾವ ತರಹದ ಶಿಕ್ಷಣ ಇರುತ್ತೆ ಅಂದರೆ ಅದು ಬೇಸಿಕ್ she ಅಂದರೆ ಬೇಸಿಕ್ ಎಜುಕೇಷನ್ ಇರ್ಬೋದು, ಸ್ಪೆಷಲ್ ಎಜುಕೇಷನ್ ಇರ್ಬೋದು, ನೆಕ್ಸ್ಟು ವೃತ್ತಿಪರ ಶಿಕ್ಷಣ ಇರ್ಬೋದು. ಅಲ್ಲೆಲ್ಲ ನಾವು ಏನು ಮಾಡ್ತೀವಿ? ರಿಸರ್ಚನ್ನು ಕೈಗೊಳ್ತೀವಿ. ಓಕೆನಾ? ಇದಿಷ್ಟು ಹೈಯರ್ ಎಜುಕೇಷನದ ಬಗ್ಗೆ ಆಯಿತು. ನೆಕ್ಸ್ಟು ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ, ಈ ಹೈಯರ್ ಎಜುಕೇಷನ್ಗೆ ಸಂಬಂಧಿಸಿದಂತೆ ವಿವಿಧ ಆಯೋಗಗಳು ಹಾಗೂ ಅವುಗಳ ಶಿಫಾರಸುಗಳನ್ನು ನೋಡ್ತಾ ಹೋಗೋಣ. ವಿವಿಧ ಆಯೋಗಗಳು ಮತ್ತು ಅವಕ್ಕೆ ಸಂಬಂಧಿಸಿದಂತಹ ಶಿಫಾರಸುಗಳು ನೋಡ್ತಾ ಹೋಗೋಣ. Education related commissions and their recommendations. Okay, ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ, ಸೊ ಅದರಲ್ಲೂ ಉನ್ನತ ಶಿಕ್ಷಣ ವ್ಯವಸ್ಥೆ ಬದಲಾವಣೆ ಅನ್ನೋದು ತುಂಬ ಅವಶ್ಯಕವಾಗಿತ್ತು. ಯಾವಾಗ? ನಮ್ಮ ಸ್ವತಂತ್ರ ಭಾರತದ ನಂತರದಲ್ಲಿ ಅಲ್ವಾ? ನಮ್ಮ ಸ್ವತಂತ್ರ ಭಾರತದ ನಂತರದಲ್ಲಿ ನಮ್ಮ ಭಾರತಕ್ಕೆ ಬೇಕಾಗಿರ್ತಕ್ಕಂತಹ ನಮ್ಮ ಹೈಯರ್ ಎಜುಕೇಷನ್ ಸಿಸ್ಟಮನ್ನು ನಾವು ಇನ್ನಷ್ಟು ಮುಂದುವರಿಸಬೇಕು, ಅಭಿವೃದ್ಧಿಯತ್ತ ನಾವು ತಗೊಂಡು ಹೋಗಬೇಕು ಅಂದರೆ ಅಲ್ಲಿ ಬದಲಾವಣೆ ತರುವಂಥದ್ದು ತುಂಬ ಅವಶ್ಯಕವಾಗಿತ್ತು. ಸೊ ಆ ನಿ ಆ ನಿಟ್ಟಿನಲ್ಲಿ ಹಲವಾರು ಆಯೋಗಗಳು ತಮ್ಮ ವರದಿಗಳನ್ನು ನೀಡಿ ವ್ಯವಸ್ಥಿತವಾಗಿರ್ತಕ್ಕಂಥ ಬದಲಾವಣೆಯನ್ನು ತಂದು ನಮ್ಮ ಈ ಶಿಕ್ಷಣ ವ್ಯವಸ್ಥೆಯನ್ನು, ಹೈಯರ್ ಎಜುಕೇಷನ್ ಸಿಸ್ಟಮನ್ನು ಏನು ಮಾಡ್ತವೆ? ಅಭಿವೃದ್ಧಿಯತ್ತ ಕೊಂಡೊಯ್ತವೆ. ಓಕೆ, ಸ್ವತಂತ್ರ ನಂತರ ಭಾರತದಲ್ಲಿ ಉನ್ನತ ಶಿಕ್ಷಣದ ಸುಧಾರಣೆ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಯಿತು. ಅದರಂತೆ ಅನೇಕ ಆಯೋಗಗಳನ್ನು ರಸಿ ರಚಿಸಿ ಅವುಗಳಿಂದ ಶಿಫಾರಸುಗಳನ್ನು ಪಡೆದು ಅವುಗಳಿಂದ ಶಿಫಾರಸುಗಳನ್ನು ಪಡೆದು ಈ ಉನ್ನತ ಶಿಕ್ಷಣ ಅಭಿವೃದ್ಧಿಯನ್ನು ಕೈಗೊಳ್ಳಲಾಯಿತು. ಓಕೆ, ಇಲ್ಲಿ ಪ್ರಮುಖ ಆಯೋಗಗಳು, ಅವುಗಳು ಮಾಡಿರ್ತಕ್ಕಂಥ ಶಿಫಾರಸುಗಳನ್ನು ನಾವು ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಏಕೆಂದರೆ ಕೇಳಬಹುದು ಕೇಳಬಹುದು ಅನ್ನೋಕ್ಕಿಂತ ಕೆ ಸೆಟ್ಟಿಗೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಫಸ್ಟು ಚಾರ್ಲ್ಸ್ ವುಡ್ಸನ ವರದಿ. ಚಾರ್ಲ್ಸ್ ವುಡ್ಸನ ವರದಿ ಯಾವಾಗ ಬಂತು ಅಂದರೆ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಬರುತ್ತೆ. ನೋಡಿ, ಇವನ್ನ ನಾವು ಒಂದಷ್ಟು ಶಿಫಾರಸುಗಳನ್ನು ಕೊಟ್ಟು ಆ ಶಿಫಾರಸುಗಳು ಏನು ಸ್ಥಾಪನೆ ಅಥವಾ ಆ ಶಿಫಾರಸುಗಳನ್ನು ವರದಿ ಸಲ್ಲಿಸಿರ್ತಕ್ಕಂತಹ ಡೇಟ್ ಹದಿನೆಂಟುನೂರ ಐವತ್ನಾಲ್ಕರ, ಈ ಥರ ಡೇಟ್ಗಳನ್ನು ಕೊಡ್ತಾ ಹೋಗ್ಬೋದು ಹೊಂದಿಸಿ ಬರೀಲಿಕ್ಕೆ. ಓಕೆ, ವುಡ್ಸನ ವರದಿ ನೋಡಿ. ಇನ್ನೊಂದು ಕೆ ಸೆಟ್ಗೆ ಈ ಸಲ ಐದು ಆಪ್ಷನ್ಸ್ ಇರುತ್ತೆ, ಇದು ನೆನ್ಪಿಟ್ಕೊಳ್ಳಿ. ಯಾಕೆ ಅಂದರೆ ಕೆ ಸೆಟ್ ಬರೀತಕ್ಕಂಥ ನಾವು ಅಪ್ಡೇಟ್ ಇರಬೇಕು. So option A B C D E, okay, ಈ ಥರ ಐದು ಆಪ್ಷನ್ನಲ್ಲಿ ಈ ಸಲ ಎಕ್ಸಾಮ್ ನಡೀತಾ ಇದೆ. ಯಾವುದು? K set. Okay, K ಇದವರು ಯಾವುದೇ ಎಕ್ಸಾಮನ್ನು ನಡೆಸಿದರೂ ಸಹ ಈ ನೆಕ್ಸ್ಟು ಆಪ್ಷನ್ ಐದರವರೆಗೂ ಕೇಳ್ತಾರೆ. A B C D E, A B C D E E ಈ ಐದು ತರಹದ ಆಪ್ಷನ್ಗಳನ್ನು ನಿಮ್ಗೆ ಕೊಟ್ಟಿರ್ತಾರೆ. ನಾವು ಐದು ತರಹದ ಆಪ್ಷನ್ಗಳನ್ನು ಕೊಟ್ಟರೆ ನಾವು ಹೇಗೋ ಸಾಲ್ವ್ ಮಾಡ್ಬೋದು. ಯಾಕೆಂದರೆ ನಾಲ್ಕನ್ನೇ ಸಾಲ್ವ್ ಮಾಡ್ತೀವಿ ಅಂದರೆ ಒಂದು ಇ ಅನ್ನೋ ಆಪ್ಷನ್ ನಮಗೇನು ದೊಡ್ಡದಲ್ಲ. ಬಟ್ ಬಟ್ ಏನು ನಡೀತಾ ಇದೆ ಅಂದರೆ ಈ ಐದು ಆಪ್ಷನ್ಗಳನ್ನು A B C D E ಅನ್ನುವಂಥ ಆಪ್ಷನ್ಗಳನ್ನು ಕೊಟ್ಟು ನೆಕ್ಸ್ಟ್ ಕೆಳಗಡೆ ಎ ಬಿ ಸಿನ, ಎ ಬಿ ಡಿನ ಅಥವಾ ಸಿ ಎ ಸಿ ಬಿ ಡಿನ ಅಥವಾ ಬಿ ಸಿ ಇ ಡಿನ ಈ ಥರ ನೋಡಿ, ಈ ಥರ ನಮಗೆ ಆಪ್ಷನ್ ಮತ್ತೆ ಸಬ್ ಆಪ್ಷನನ್ನು ಕೊಡ್ತಾ ಹೋಗ್ತಾರೆ. ಸೊ ಅದರಿಂದ ನಮಗೆ ಸ್ವಲ್ಪ ಕ್ಲಿಷ್ಟಕರ ಆಗ್ಬೋದು. ಯಾವುದೇ ಒಂದು ಪಾಯಿಂಟ್ಸನ್ನು ನಾವು ಕಲಿತಿದ್ದೀವಿ ಅಂದರೆ ಅವನ್ನು ಪರ್ಫೆಕ್ಟಾಗಿ ಕಲಿತಾ ಹೋಗೋಣ. ಹಾಗಾದರೆ ನಮಗೆ ಯಾವುದೇ ತರಹದ ಎಕ್ಸಾಮ್ ಕೊಟ್ಟರು, ಎಷ್ಟೇ ಆಪ್ಷನ್ಗಳನ್ನು ಕೊಟ್ಟರು ಸಹ ನಾವು ಅದನ್ನ ಬಿಡಿಸ್ಬೋದು. ಓಕೆ, I hope ನಿಮ್ಗೆ ಇದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟು ವುಡ್ಸ್ನ ವರದಿ ಯಾವಾಗ ಜಾರಿ ಆಯಿತು ಅಂದರೆ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ. ಈ ವುಡ್ಸ್ನ ವರದಿ ಏನು ಹೇಳುತ್ತೆ ಅಂತ ನೋಡ್ತಾ ಹೋಗೋಣ. ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಚಾರ್ಲ್ಸ್ ವುಡ್, ನೋಡಿ ಚಾರ್ಲ್ಸ್ ವುಡ್ ರವರು ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಿಸಿದಂತೆ ನೀಡಿರ್ತಕ್ಕಂತಹ ವರದಿಯನ್ನೇ ನಾವು ವುಡ್ಸ್ ವರದಿ ವುಡ್ಸ್ ವರದಿ ಅಂತ ಕರಿತೇವೆ. ಅಥವಾ ಇದನ್ನು ನಾವು ಇನ್ನೊಂದು ಅರ್ಥ ಇನ್ನೊಂದು ಹೆಸರಲ್ಲಿ ಏನಂತ ಕರಿತೀವಿ ಅಂದರೆ Magna Carta of English education in India. ನೋಡಿ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣಕ್ಕೆ ಇರ್ತಕ್ಕಂತಹ ಮ್ಯಾಗ್ನಾ ಕಾರ್ಟ್ ಯಾವುದು ಅಂದರೆ that is ವುಡ್ಸ್ನ ವರದಿ ಅಂತ ಹೇಳ್ಬೋದು. ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಬರುತ್ತೆ. ಇದರ ಮಹತ್ವ ಏನು ಆಗಿದ್ರೆ ಇದು ಭಾರತದ ಪ್ರಥಮ ಸ ಏನು ಸಮಗ್ರ ಶಿಕ್ಷಣ ನೀತಿ ಅಂತ ಹೇಳ್ಬೋದು. ನೋಡಿ, ಭಾರತದ ಪ್ರಥಮ ಸಮಗ್ರ ಶಿಕ್ಷಣ ನೀತಿ. ಭಾರತದ ಶಿಕ್ಷಣ ವ್ಯವಸ್ಥೆಗೆ ಮೂರು ಹಂತದ ಈ primary, secondary, next higher primary ಈ ಮಾದರಿಯನ್ನು ನೀಡಿರ್ತಕ್ಕಂತಹ ಮೊದಲ ಆಯೋಗ ಯಾವುದು ಅಂದರೆ that is Woods ಆಯೋಗ. ಓಕೆ, ನಂತರದ ವಿಶ್ವವಿದ್ಯಾಲಯಗಳ ಸ್ಥಾಪನೆಗೆ ದಾರಿಯಾಗ್ತದೆ. ನೋಡಿ, first primary, secondary, next higher primary. ಇದನ್ನು ನಾವೇನು ಮಾಡ್ತಾರೆ, ಫಸ್ಟು ಮೂರು ಮೂರು ವಿಧದಲ್ಲಿ ಮಾದರಿಯನ್ನು ನೀಡಿ ನಂತರ ವಿಶ್ವವಿದ್ಯಾಲಯಗಳ ಸ್ಥಾಪನೆಗೆ ಏನು ಮಾಡ್ತದೆ, ದಾರಿಯನ್ನು ಮಾಡಿಕೊಟ್ಟಿರ್ತಕ್ಕಂತಹ ಒಂದು ವರದಿ ಯಾವುದು ಅಂದರೆ that is a Woods ವರದಿ. ಓಕೆ, ಕಲ್ಕತ್ತಾ, ಮುಂಬೈ, ಮದ್ರಾಸು ಮತ್ತು ಅವಶ್ಯಕತೆ ಇರತಕ್ಕಂಥ ಸ್ಥಳಗಳಲ್ಲಿ ಹೆಚ್ಚು ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಬೇಕು ಅಂತೇಳಿ ಶಿಫಾರಸು ಮಾಡುತ್ತೆ. ನೋಡಿ, ಇನ್ನೊಂದ್ಸಲ ಕಲ್ಕತ್ತಾ, ಮದ್ರಾಸ್ ಮತ್ತು ಈ ಕಲ್ಕತ್ತಾ, ಮುಂಬೈ, ಮದ್ರಾಸ್ ಈ ಮೂರು ಏನು ಮೂರು ರಾಜ್ಯಗಳಲ್ಲಿ ಹೈಯರ್ ಎಜುಕೇಷನನ್ನು ವಿಶ್ವವಿದ್ಯಾಲಯ ಆ ಮೂರು ರಾಜ್ಯಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸು ಮಾಡಿರ್ತಕ್ಕಂಥ ಸ ಏನು ವರದಿ ಯಾವುದು ಅಂದರೆ that is Charles ವುಡ್ಸ್ನ ವರದಿ. ಹಾಗಿದ್ರೆ ಇದರ ಪ್ರಮುಖ ಶಿಫಾರಸುಗಳು ಏನು? ಓಕೆ, ಫಸ್ಟ್ ನೋಡಿ ಶಿಕ್ಷಣ ನೀತಿ. ನೋಡಿ ಒಂದು ನಿಮಿಷ, ಶಿಕ್ಷಣ ನೀತಿಯ ಗು ಏನು ಗುರಿ, ಶಿಕ್ಷಣ ನೀತಿಯ ಗುರಿ ಭಾರತದಲ್ಲಿ ಇದರ ಮುಖ್ಯ ಗುರಿ ಏನಂದರೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ವಿಸ್ತರಿಸುವುದು. ವುಡ್ಸ್ನ ವರದಿಯ ಮುಖ್ಯ ಉದ್ದೇಶ ಅಥವಾ ಗುರಿ ಏನಾಗಿತ್ತು ಅಂದರೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ವಿಸ್ತರಿಸುವುದು, ಭಾರತೀಯರನ್ನ ಭಾರತೀಯರನ್ನ ಪಾಶ್ಚಾತ್ಯ ಜ್ಞಾನ ಮತ್ತು ಕ್ರೈಸ್ತ ಧರ್ಮದ ಮೌಲ್ಯಗಳಿಗೆ ಹತ್ತಿರ ಮಾಡುವಂತಹ ಒಂದು ಇಂಟೆನ್ಷನ್ ಅಥವಾ ಗುರಿಯನ್ನು ಹೊಂದಿತ್ತು. ನೆಕ್ಸ್ಟು ಪ್ರಾಥಮಿಕ, ಪ್ರೌಢ ಹಾಗೂ ಉನ್ನತ ಶಿಕ್ಷಣ. ಪ್ರಾಥಮಿಕ ಶಿಕ್ಷಣವನ್ನು ಸ್ಥಳೀಯ ಭಾಷೆಯಲ್ಲೇ ನೀಡಬೇಕು. ನೋಡಿ, ನಾವು ಪ್ರಾಥಮಿಕ, ಪ್ರೌಢ ಮತ್ತು ಉನ್ನತ ಶಿಕ್ಷಣ ಅಂತೇನು ಮೂರು ತರಹದಲ್ಲಿ ಮೂರು ಮಾದರಿಯಲ್ಲಿ ಕೊಟ್ಟರು. ಸೊ ಆ ಮೂರು ಮಾದರಿಯಲ್ಲಿ ಫಸ್ಟು ಪ್ರಾಥಮಿಕ ಶಿಕ್ಷಣವನ್ನು ಸ್ಥಳೀಯ ಭಾಷೆಯಲ್ಲೇ ನೀಡಬೇಕು, ಪ್ರೌಢ ಶಿಕ್ಷಣವನ್ನು ಇಂಗ್ಲೀಷ್ ಭಾಷೆಯಲ್ಲಿ ಕಲಿಸ್ಬೇಕು ಅಂಥೇಳಿ ಶಿಫಾರಸು ಮಾಡಿರ್ತಕ್ಕಂಥದ್ದು ಯಾವುದು ಅಂದರೆ ವುಡ್ಸ್ನ ವರದಿ. ನೆಕ್ಸ್ಟು ಕಾಲೇಜು ಮತ್ತು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಇಂಗ್ಲೀಷು ಮುಖ್ಯ ಭಾಷೆಯಾಗಿರಬೇಕು ಅಂತ ಹೇಳುತ್ತೆ. ನೆಕ್ಸ್ಟು ವಿಶ್ವವಿದ್ಯಾಲಯಗಳ ಸ್ಥಾಪನೆ. ಈ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಅಂತ ಹೇಳಿದಾಗ ಬಾಂಬೆ, ಮದ್ರಾಸು, ಕಲ್ಕತ್ತಾ ಈ ಮೂರೂ ರಾಜ್ಯಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ಹೆಚ್ಚಾಗಿ ಶಿಫಾರಸನ್ನು ಮಾಡುತ್ತೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಮೂರು ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಲು ಫಸ್ಟ್ ಶಿಫಾರಸು ಮಾಡುತ್ತೆ. ಯಾವುದು? ಈ ವುಡ್ಸ್ನ ವರದಿ. ನೆಕ್ಸ್ಟು ಮಹಿಳಾ ಶಿಕ್ ಮಹಿಳೆ ಮಹಿಳಾ ಶಿಕ್ಷಣ, ಇದು ಎರಡು ಸಲ ಆಗಿದೆ. ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ತಿಳಿಸಲಾಗಿರ್ತಕ್ಕಂಥದ್ದು ಎಲ್ಲಿ ಅಂದರೆ that is ವುಡ್ಸ್ನ ವರದಿಯಲ್ಲಿ. ಓಕೆ, ನೆಕ್ಸ್ಟ್ ನೋಡೋಣ. ಓಕೆ, ಇದಿಷ್ಟು ವುಡ್ಸ್ನ ವರದಿ ಆಯಿತು. ವುಡ್ಸ್ನ ವರದಿ ಎಷ್ಟರಲ್ಲಿ ಬಂತು? ಓಕೆ, ವುಡ್ಸ್ನ ವರದಿ ಮಹತ್ವ ಏನು, ವುಡ್ಸ್ನ ವರದಿಯ ಅಂಶಗಳು, ಪ್ರಮುಖ ಗುರಿಯನ್ನು ಇಟ್ಕೊಂಡು ಈ ವರದಿಯನ್ನು ಸಲ್ಲಿಸಿದ್ರು ಅನ್ನೋದಾಯಿತು. ನೆಕ್ಸ್ಟು ಅಂಟರ್ ಆಯೋಗ, ಅಂಟರ್ ಕಮಿಷನ್ ಅಂತ ಏನು ಕರಿತೀವಿ, ಇದನ್ನು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಜಾರಿ ತೊಗೊಂಡು ಬರ್ತಾರೆ. ಅಂಟರ್ ಆಯೋಗದ ಹಿನ್ನೆಲೆ ನೋಡ್ತಾ ಹೋದರೆ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಈ ವುಡ್ಸ್ನ ವರದಿ ಬಂದಿತ್ತಲ್ಲ, ಆಗಲೇ ನೋಡಿದ್ದು. ಸೊ ಈ ವುಡ್ಸ್ನ ವರದಿಯ ನಂತರ ಶಿಕ್ಷಣದಲ್ಲಿ ಕೆಲವು ಪ್ರಗತಿ ಕಂಡರೂ ಸಹ ಅದು ಸಮರ್ಪಕವಾಗಿರಲಿಲ್ಲ. ಈ ವುಡ್ಸು ಒಂದಷ್ಟು ಶಿಫಾರಸುಗಳನ್ನು ಮಾಡಿತ್ತು, ಬಟ್ ಅವೆಷ್ಟು ಜಾರಿಗೆ ಬರಲಿಲ್ಲ. ಸೊ ಹಾಗಾಗಿ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಲಾರ್ಡ್ ರಿಪ್ಪನ್ ರವರು ಶಿಕ್ಷಣ ವ್ಯವಸ್ಥೆಯನ್ನು ಪರಿಶೀಲಿಸಲು ಮತ್ತು ವಿಶೇಷವಾಗಿ ಈ ಪ್ರಾಥಮಿಕ ಶಿಕ್ಷಣದ ಬೆಳವಣಿಗೆಗೆ ಸಮಿತಿಯನ್ನು ನೇಮಿಸಿದರು. ಸೊ ಈ ಸಮಿತಿಯನ್ನು, ಆ ಸಮಿತಿಯೇ ಅಂಟರ್ ಆಯೋಗ. ಈ ಸಮಿತಿಯನ್ನು ಸರ್ ವಿಲಿಯಂ ಅಂಟರ್ ಅವರು ನೋಡಿ, ಈ ಸಮಿತಿಯನ್ನು ಸರ್ ವಿಲಿಯಂ ಅಂಟರ್ ಅವರು ಅಧ್ಯಕ್ಷತೆಯಲ್ಲಿ, ಸರ್ ವಿಲಿಯಂ ಅದ್ ಏನು ಸರ್ ವಿಲಿಯಂ ಅಂಟರ್ ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಏನು ಮಾಡ್ತಾರೆ, ಅಂಟರ್ ಆಯೋಗವು ರಚನೆಗೊಳ್ತು. ಓಕೆ, ಇದರ ಮುಖ್ಯ ಗುರಿ ಏನಾಗಿತ್ತು ಅಂದರೆ ಮಾಧ್ಯಮಿಕ ಶಿಕ್ಷಣ. ಮಾಧ್ಯಮಿಕ ಶಿಕ್ಷಣ ಇದನ್ನು ಎರಡು ವಿಭಾಗಗಳಾಗಿ ವಿಭಜಿಸಬೇಕಾಯಿತು. ವಿಶ್ವವಿದ್ಯಾಲಯಕ್ಕೆ ತಯಾರು ಮಾಡುವಂಥ ಶಿಕ್ಷಣ ಅಂದರೆ ಲಿಟರರಿ ಎಜುಕೇಷನ್ ಅಂತೇಳಿ ಕರಿತೀವಿ. ನೆಕ್ಸ್ಟು ವೃತ್ತಿಪರ ಕೌಶಲ್ಯ ಆಧಾರ ವೃತ್ತಿಪರ ಅಥವಾ ಕೌಶಲ್ಯ ಆಧಾರಿತ ಶಿಕ್ಷಣ, ಈ ವೆಕೇಷನಲ್ ಆರ್ ಈ ಪ್ರಾಕ್ಟಿಕಲ್ ಎಜುಕೇಷನ್ ಅಂತ ಕರಿತೀವಿ. ಅದಕ್ಕೆ ಹೆಚ್ಚಾಗಿ ಒತ್ತು ನೀಡಬೇಕು ಅಂತ ಹೇಳುತ್ತೆ. ನೆಕ್ಸ್ಟು ಶಿಕ್ಷಣದ ಹೊಣೆಗಾರಿಕೆ ಹೇಗಿರುತ್ತೆ? ಓಕೆ, ಪ್ರಾಥಮಿಕ ಶಿಕ್ಷಣದ ಜವಾಬ್ದಾರಿ ಸ್ಥಳೀಯ ಸಂಸ್ಥೆಗಳಿಗೆ ಬಿಟ್ಕೊಟ್ರು. ನೋಡಿ, ಪ್ರಾಥಮಿಕ ಶಿಕ್ಷಣದ ಜವಾಬ್ದಾರಿಯನ್ನು ಸ್ಥಳೀಯ ಅಥವಾ ಲೋಕಲ್ ಬಾಡೀಸ್ ಅಂತ ಕರಿತೀವಲ್ಲ, ಅವಕ್ಕೆ ಅವರ ಶಿಫಾರಸಿಗೆ ಬಿಡ್ತಾರೆ. ಓಕೆ, ನೆಕ್ಸ್ಟು ರಾಜ್ಯ ಸರ್ಕಾರವು ಉನ್ನತ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು ಅಂತ ಹೇಳುತ್ತೆ. ಈ ಹಂಟರ್ ಆಯೋಗದ ಮಹತ್ವ ಏನು ಅಂದರೆ, ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ವಿಸ್ತರಿಸಲು ಪ್ರಥಮ ಬಾರಿಗೆ ಗಂಭೀರ ಶಿಫಾರಸು ಮಾಡಿರ್ತಕ್ಕಂಥ ಒಂದು ವರದಿ ಯಾವುದು ಅಂದರೆ that is hunter ಆಯೋಗ ಅಂತ ಹೇಳ್ಬೋದು. ಮಹಿಳಾ ಶಿಕ್ಷಣಕ್ಕೂ ಸಹ ಇದು ಪ್ರೋತ್ಸಾಹ ನೀಡಿತು. ಓಕೆ, ನೆಕ್ಸ್ಟ್ ಇದಿಷ್ಟು ಏನಾಯಿತು, ಈ ಅಂಟರ್ ಆಯೋಗದ ಬಗ್ಗೆ ಆಯಿತು. ಓಕೆ, ನೆಕ್ಸ್ಟು ಸರ್ಜೆಂಟ್ ವರದಿ. ಸರ್ಜೆಂಟ್ ವರದಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಜಾರಿ ಬರುತ್ತೆ. ಇದರ ಹಿನ್ನೆಲೆ ನೋಡ್ತಾ ಹೋದರೆ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಬೇಕು ಅಂತೇಳಿ ಈ ದ್ವಿತೀಯ ಮಹಾಯುದ್ಧದ ಸಮಯದಲ್ಲಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ರವರು ಶಿಕ್ಷಣ ಸಲಹೆಗಾರರಾದಂತಹ ಸರ್ಜನ್ ಸರ್ಜೆಂಟ್ ಅವರು ಸರ್ಜಾನ್ ಸರ್ಜಾನ್ ಸರ್ಜೆಂಟ್ ರವರು ಏನು ಮಾಡ್ತಾರೆ, ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಸಮಿತಿಯನ್ನು ನೀಡಿದಂಥ ವರದಿ, ಈ ಏನು ಸರ್ಜೆಂಟ್ ವರದಿ ನೀಡುತ್ತಲ್ಲ, ಆ ಸರ್ಜೆಂಟ್ ವರದಿಗೆ ನಾವು ಸರ್ಜೆಂಟ್ ಆಯೋಗ ಅಥವಾ ಸರ್ಜೆಂಟ್ ವರದಿ ಅಂತೇಳಿ ಹೆಸರು ಕೊಟ್ಟರು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಸರ್ಜೆಂಟ್ ಆಯೋಗವನ್ನು ಶಿಫಾರಸು ಮಾಡಿತು. ನೆಕ್ಸ್ಟು ಇದು ಏನಕ್ಕೆಲ್ಲ ಏನೆಲ್ಲ ಗುರಿಯನ್ನು ಇಟ್ಕೊಂಡು ತನ್ನ ವರದಿಯನ್ನು ಕೊಡುತ್ತೆ ಅಂತ ನೋಡ್ತಾ ಹೋದರೆ, ಉನ್ನತ ಶಿಕ್ಷಣ ಓಕೆ, ಉನ್ನತ ಶಿಕ್ಷಣಕ್ಕೆ ಏನಮ್ಮ ಏನೆಲ್ಲ ಮಾಡಿತು ಅಂದರೆ ಪ್ರಾಂತ್ಯ ಮಟ್ಟದಲ್ಲಿ ನೋಡಿ, ಪ್ರಾಂತ್ಯ ಮಟ್ಟದಲ್ಲಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಬೇಕು ಎಂದು ಶಿಫಾರಸು ಮಾಡುತ್ತೆ. ಈ ಪದವಿ ಶಿಕ್ಷಣಕ್ಕಿಂತ ವೃತ್ತಿಪರ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಬೇಕು ಅಂಥೇಳಿ ಶಿಫಾರಸು ಮಾಡುತ್ತೆ. ನೆಕ್ಸ್ಟು ಶಿಕ್ಷಕರ ತರಬೇತಿ, ಅಂದರೆ ಶಿಕ್ಷಕರಿಗೆ ಪ್ರತ್ಯೇಕ ಟ್ರೈನಿಂಗ್ ಕಾಲೇಜುಗಳು ಇರಬೇಕು. ಈಗೇನು ನಾವು ಬಿ ಎಡ್ ಅಂತ ಇದೆ ಅಲ್ವಾ, ಈ ಬಿ ಎಡ್ಗೆ ಇದು ಒಂದು ವೃತ್ತಿಪರ ಕೋರ್ಸು. ಓಕೆ, ಈ ವೃತ್ತಿಪರ ಕೋರ್ಸ್ಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಕಾಲೇಜುಗಳು ಇರಬೇಕು. ನೆಕ್ಸ್ಟು ಶಿಕ್ಷಕರ ಸೇವಾ ಶ್ರೇಣಿಗಳನ್ನು ಸುಧಾರಿಸಬೇಕು ಅಂತೇಳಿ ಸಲಹೆ ನೀಡುತ್ತೆ. ನೆಕ್ಸ್ಟ್ ಮಹಿಳೆಯರಿಗೆ ಏನಂದರೆ ಮಹಿಳಾ ಶಿಕ್ಷಣವನ್ನು ಪ್ರತ್ಯೇಕವಾಗಿ ಉತ್ತೇಜಿಸಬೇಕೆಂದು ಶಿಫಾರಸು ಮಾಡುತ್ತದೆ. ನೆಕ್ಸ್ಟು ಆ ಸಮಯದಲ್ಲಿ ಮಹಿಳಾ ಶಿಕ್ಷಣ ಬಹಳ ಹಿಂದುಳಿದಂಥ ಸ್ಥಿತಿಯಲ್ಲಿತ್ತು ಅಲ್ವಾ. ಸೊ ಆ ಕಾರಣಕ್ಕಾಗಿ ಮಹಿಳೆಯರಿಗೂ ಸಹ ಸಮಾನವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಇಂಟೆನ್ಷನ್ನಲ್ಲಿ ಯಾವುದು ಈ ಸರ್ಜೆಂಟ್ ವರದಿ ಜಾರಿಗೆ ಬರುತ್ತೆ. ಓಕೆ, ಇದರ ಮಹತ್ವ ನೋಡೋದಾದರೆ ಸರ್ಜೆಂಟ್ ವರದಿಯನ್ನು ಭಾರತದ ಮೊದಲ ಸಮಗ್ರ ರಾಷ್ಟ್ರೀಯ ಶಿಕ್ಷಣ ಯೋಜನೆ ಎಂದು ಕರೆಯಲಾಯಿತು. ನೋಡಿ, it is very important. ಈ ಸರ್ಜೆಂಟ್ ವರದಿಯ ಮಹತ್ವ ಏನು ಅಂದರೆ ಸರ್ಜೆಂಟ್ ವರದಿಯನ್ನು ಭಾರತದ ಮೊದಲ ಸಮಗ್ರ ರಾಷ್ಟ್ರೀಯ ಶಿಕ್ಷಣ ಯೋಜನೆ ಎಂದು ಕರೆದರು. ಸೊ ಆದರೆ ಆ ಕಾಲದಲ್ಲಿ ಭಾರತದಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಯಾಕೆಂದರೆ ಆಗ ದ್ವಿತೀಯ ಮಹಾಯುದ್ಧ ನಡೀತಾ ಇತ್ತು. ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು ಅಂದರೆ ಅದು ಓಕೆ ಸೆಕೆಂಡ್ ವರ್ಲ್ಡ್ ವಾರ್ ನಡೀತಾ ಇತ್ತು. ಆ ಟೈಮಲ್ಲಿ ಬಂದಂಥ ಈ ಸರ್ಜೆಂಟ್ ವರದಿ ತನ್ನ ಯಾವುದೇ ಶಿಫಾರಸುಗಳ ಸಹ ಸಂಪೂರ್ಣವಾಗಿ ಜಾರಿ ತರಲಿಕ್ಕೆ ಆಗಲಿಲ್ಲ. ಓಕೆ, ಇವತ್ತಿಗೆ ಇದು ಸರ್ಜೆಂಟ್ ಆಯೋಗ, ಸರ್ಜೆಂಟ್ ವರದಿ, ನೆಕ್ಸ್ಟು ಹಂಟರ್ ಆಯೋಗ, ಓಕೆ, ನೆಕ್ಸ್ಟು ಚಾರ್ಲ್ಸ್ ವುಡ್ಸ್ನ ವರದಿಯಾಗಿತ್ತು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಇದರ ಮುಂದುವರಿದ ಭಾಗವನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಾಯಿದೆಯೋ ಸೊ ಲೈಕನ್ನು ಒತ್ತಿ. ನಿಮ್ಮ ಲೈಕು ಮತ್ತು ನಿಮ್ಮ ಕಮೆಂಟು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So don't forget to give a like. Okay, thank you so much.